ಅವ್ರ ಮೇಲೆ 2 ಮರ್ಡರ್ ಅಟೆಂಪ್ಟ್ ಆದವು.
ಬಸವಣ್ಣವರು ಮೊಹಮ್ಮದ್ ತರನೇ ಅನ್ನುವ ಒಂದು ಟೋಳಿ ಶುರುವಾಗಿದೆ.
ನಮ್ಮ ದೇವತೆಗಳನ್ನ ನೀವು ಟೀಕಿಸ್ತೀರಿ ಅಂದ್ರೆ ನಾವು ನಿಮ್ದನ್ನು ನೋಡ್ತೀವಿ ಅಂತ.
ಗೋಗಳನ್ನ ಕತ್ತರಿಸಿ ತಿನ್ನುವ ಒಂದು ಸಮಾಜ.
ನಾಲ್ಕಾರು ವಚನಗಳನ್ನು ತಂದು ಅವುಗಳನ್ನ ತಿರುವಿ ಆ ಕಡೆ ಈ ಕಡೆ ಮಾಡಿ ಅದು ತುಂಬಾ ಅತಿರೇಕ ಆಯ್ತು. ಆವಾಗ ನಾನು ಇವ್ರಿಗೆ
ಹೇಳ್ಯಾರ, ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ.
ಗೋಗಳನ್ನ ಕತ್ತರಿಸಿ ತಿನ್ನುವ ಒಂದು ಸಮಾಜ. ಆ ಸಮಾಜಕ್ಕೆ veersaiva ಲಿಂಗಾಯತರನ್ನ ಹೋಲಿಸಿ ಬಸವಣ್ಣವರು ಮೊಹಮ್ಮದ್ ತರನೇ ಅನ್ನುವ ಒಂದು ಟೋಳಿ ಶುರುವಾಗಿದೆ.
ಹೌದು.
ಆ ಟೋಳಿ ಊರ್ ತುಂಬಾ ಓಡಾಡ್ತಾ ಇದೆ. ಆ ಟೋಳಿ ಎಲ್ಲರಲ್ಲೂ ಒಂದು ಧರ್ಮದಲ್ಲಿ ವಿಷಬೀಜವನ್ನ ಬಿತ್ತಿ ಜನರನ್ನ ಡಿವೈಡ್ ಮಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ.
ಕುರಾನ್ ಬೇರೆ ಅಲ್ಲ, vachana ಬೇರೆ ಅಲ್ಲ. ಕುರಾನ್ ಬೇರೆ ಅಲ್ಲ, vachana ಬೇರೆ ಅಲ್ಲ.
अल्लाह बाहर नहीं है, अल्लाह अंदर ही है।
lingayat ಧರ್ಮ, ಇಸ್ಲಾಂ ಧರ್ಮ ಬೇರೆ ಬೇರೆ ಆಗಿದ್ರು ಕೂಡ ಎರಡೂ ಧರ್ಮದಲ್ಲಿ ಕೆಲವು ಸಮಾನ ಅಂಶಗಳು ಕಂಡುಬರ್ತವೆ.
ಮೊದಲು ನಮಗೆ ಬೇಕಾಗಿರ್ತಕ್ಕಂಥದ್ದು ನಮಾಜ್, ರೋಸಾ, ಜಕಾತ್, ಹಸ್.
ಇದಕ್ಕೊಂದು ಅಂಕುಶ ಹಾಕೋದ್ ಹೇಗೆ swamiji? ಇದು
ನೋಡಿ, ಇವರು ಸುಮಾರು ವರ್ಷಗಳಿಂದ ಉದ್ಯೋಗ ಮಾಡ್ತಾ ಇದ್ದಾರೆ.
ಹ್ಮ್
ಇವ್ರಿಗೆ ತಮ್ಗೆ ಗೊತ್ತಿರಬೇಕು, ಒಂದು ಸಂಸ್ಥೆ ಇದೆ ಬಾಮ್ಸೇಫ್ ಅಂತ.
ಹ್ಮ್
ಆ ಸಂಸ್ಥೆಯವರು ಇವರು ಬ್ರೇನ್ ವಾಶ್ ಮಾಡಿ, ಯಾಕಂದ್ರೆ ಇದರಲ್ಲಿ ಕಮ್ಯುನಿಸ್ಟರು ಸೇರಿದ್ದಾರೆ ಮತ್ತು ಕೆಲವು ಜನ ದೇಶದ್ರೋಹಿಗಳು ಸೇರಿದ್ದಾರೆ, ಧರ್ಮದ್ರೋಹಿಗಳು ಸೇರಿದ್ದಾರೆ, ಹಿಂದೂ ಧರ್ಮವನ್ನು ದ್ವೇಷಿಸುವಂಥ ಧರ್ಮದ್ರೋಹಿಗಳು ಇದರಲ್ಲಿ ಸೇರಿದ್ದಾರೆ.
ಹ್ಮ್
ಸೇರಿ ಆಮೇಲೆ ಏನಾಗಿದೆ, ಇದರಲ್ಲಿ ಕೆಲವರು ಇಂಥ ಕಾಲೇಜುಗಳಲ್ಲಿ ಅಥವಾ ಯೂನಿವರ್ಸಿಟಿಯಲ್ಲಿ ಕಲ್ತು ಬಂದಿದ್ದಾರಲ್ಲ, ಅಲ್ಲಿ ಆ ಡಿಪಾರ್ಟ್ಮೆಂಟ್ ಆಫ್ ಹೆಡ್ಡು ಅಥವಾ ಪ್ರಮುಖರು ಅಂತ ಏನಿದ್ರು ಅವರು ಕಮ್ಯುನಿಸ್ಟ್ ಇದ್ರು. ಅವ್ರ ಕೈಯಲ್ಲಿ ಕಲ್ತು ಬಂದಂಥ ಎಲ್ಲರೂ ಪರಿವರ್ತನೆ ಆಗಿಲ್ಲ, ಆದ್ರೆ ಬಹಳ ಜನ ಆ ವಿಚಾರಗಳನ್ನು ತಂದು ಈ ನಮ್ಮ veersaiva lingayat ಧರ್ಮದಲ್ಲಿ ಹಾಕಿ ಧರ್ಮವನ್ನು ಭ್ರಷ್ಟಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ತುಂಬ ಕಟುವಾಗಿ ದೇವದೇವತೆಗಳನ್ನ ಮೊದಲು ಮುಸ್ಲಿಮ್ರು ಯಾವ ರೀತಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇವತೆಗಳ ಬಗ್ಗೆ ಯಾವ ಕೆಟ್ಟ ಶಬ್ದಗಳನ್ನು ಬಳಸ್ತಾ ಇದ್ರು ಮುಸ್ಲಿಮ್ರು.
ಹ್ಮ್ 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 ಮುಸ್ಲಿಮ್ರು.
ನಮ್ಮ ದೇವಿಯವರನ್ನ ಕುರಿತು ನಗ್ನ ಚಿತ್ರಗಳನ್ನ ತೆಗೆಯೋದು ಅವ್ರದ್ದು, ಆಮೇಲೆ ಸರಸ್ವತಿ ಹೀಗೆ, ಲಕ್ಷ್ಮಿ ಹೀಗೆ, ಆಮೇಲೆ ಪಾರ್ವತಿ ಹೀಗೆ, ಗಂಗೆ ಹೀಗೆ, ಗೌರಿ ಹೀಗೆ ಅಂತ ಏನ್ ಕೆಟ್ಟ ಭಾಷೆಯನ್ನು ಮುಸ್ಲಿಮರು ಬಳಸ್ತಾ ಇದ್ರು ಇದನ್ನ.
ಹಾ, ಸ್ವತಂತ್ರ ಪೂರ್ವದಲ್ಲಿ.
ಯಾವಾಗ? ಸ್ವಾತಂತ್ರ್ಯ ಪೂರ್ವದಲ್ಲಿ. ಅವಾಗ ಆರ್ಯ ಸಮಾಜದ ಒಬ್ಬ ಹಿರಿಯರು ಪಂಡಿತರು ಮೊಹಮ್ಮದರನ್ನ ಕುರಿತು ಒಂದು ಪುಸ್ತಕ ಬರೆದ್ರು.
ಹ್ಮ್
ನಮ್ಮ ದೇವತೆಗಳನ್ನ ನೀವು ಟೀಕಿಸ್ತೀರಿ ಅಂದ್ರೆ ನಾವು ನಿಮ್ದನ್ನು ನೋಡ್ತೀವಿ ಅಂತ. ಆ ಪುಸ್ತಕದ ಹೆಸರು ರಂಗೀಲಾ ರಸೂಲ್ ಅಂತ, ರಂಗೀಲಾ ರಸೂಲ್ ಅಂತ ಒಂದು ಪುಸ್ತಕ ತಂದ್ರು.
ರಂಗೀಲ ರಸೂಲ್ ಅಂತ, ಹ್ಮ್
ಆ ಪುಸ್ತಕ ಬಂದ ನಂತರ ಅವರಿಗೆ ಪೆಟ್ಟು ಬಿತ್ತು.
ಹ್ಮ್
ಅಂದ್ರೆ ಇವರು ನಮ್ದನ್ನು ತೆಗಿತಾರೆ ಅಂದ್ರೆ ಅವ್ರದ್ದೆಲ್ಲ ಚೆನ್ನಾಗಿ ತೆಗೆದ್ರು.
ಹ್ಮ್ ಬಟ್ ಆದ್ರೆ ಅವ್ರದ್ದೇನೋ ಹತ್ಯೆ ಆಯ್ತು ಬರ್ದವ್ರದ್ದು.
ಹಾ, ಯಾರು ಬರದ್ರಲ್ಲ ಅವಾಗೊಂದು ದೊಡ್ಡ ಕಥೆ ಆಯ್ತು.
ಹ್ಮ್
ಯಾರು ಚಿತ್ರಗಳನ್ನ ತೆಗೆದು ಹಿಂದೂ ಧರ್ಮದ ಅವಹೇಳನೆಯನ್ನು ಮಾಡ್ತಿದ್ರಲ್ಲ, ಅವಾಗ ಗಾಂಧೀಜಿಯವರು ತಮ್ಮ ದಿನಪತ್ರಿಕೆಯಲ್ಲಿ ಅಥವಾ ವಾರಪತ್ರಿಕೆಯಲ್ಲಿ ಅಗ್ರಲೇಖ ಬರೆದ್ರು, ಸಂಪಾದಕೀಯ ಬರೆದ್ರು. ಪ್ರತಿಯೊಬ್ಬರಿಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಆದ್ದರಿಂದ ಅವರು ತಮ್ಮ ಅಭಿವ್ಯಕ್ತಿ, ತಮ್ಮ ಸ್ವಾತಂತ್ರ್ಯವನ್ನು ವ್ಯಕ್ತ ಮಾಡಿದ್ದಾರೆ.
ಹ್ಮ್
ಅದನ್ನ ನೀವು ಅಷ್ಟು ಕಠೋರವಾಗಿ ಟೀಕಿಸೋ ಇದು ಇಲ್ಲ ಅಥವಾ ಹಿಂಸೆಗೆ ಇಳಿಬಾರ್ದು, ಅದು ಅವರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮುಸಲ್ಮಾನರದು ಅಂತ ಸಂಪಾದಕೀಯ ಬರೆದ್ರು.
ಹ್ಮ್
ಮುಂದೆ ರಂಗೀಲಾ ರಸೂಲ್ ಏನ್ ಬಂತಲ್ಲ, ಅವಾಗ ಗಾಂಧೀಜಿಯವರೇ ಒಂದು ಮತ್ತೆ ಇದನ್ ಬರೆದ್ರು, ಅಗ್ರಲೇಖ ಅಂದ್ರ ಸಂಪಾದಕೀಯ ಬರೆದ್ರು.
ಹ್ಮ್ ಹ್ಮ್
ಮತ್ತೊಂದು ಧರ್ಮವನ್ನ ಟೀಕಿಸುವುದು ಸರಿಯಲ್ಲ, ಅವ್ರ ಅಲ್ಪಸಂಖ್ಯಾತರದಾರ, ಅವರನ್ನ ಟೀಕಿಸೋದು ಈ ರೀತಿ ಸರಿಯಲ್ಲ ಅಂತ ಬರೆದ್ರು. ಆಮೇಲೆ ನೀವು ಅದಕ್ಕೆ ಅವರು ಕೋರ್ಟ್ಗೆ ಹೋದ್ರು ಮುಸಲ್ಮಾನರು, ಈ ಪುಸ್ತಕವನ್ನ ಪ್ರಿಂಟ್ ಆಗ್ಕೊಡ್ಬಾರ್ದು ಮತ್ತು ಬ್ಯಾನ್ ಮಾಡ್ಬೇಕಂತ.
ಬ್ಯಾನ್ ಮಾಡ್ಬೇಕು ಅಂತ.
ಕೋರ್ಟ್ ಅದಕ್ಕೆ ಅನುಮತಿ ಕೊಡ್ಲಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಕೊಡ್ಲಿಲ್ಲ. ಅದು ಬ್ರಿಟಿಷರ್ ಸರ್ಕಾರ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊಡ್ಲಿಲ್ಲ ಅಂದ ಕೂಡಲೇ ಆ ಪ್ರಕಾಶಕರು ಏನಿದ್ರು ಮಹಾನುಭಾವರು, ಅವರು ಮಹಾಶಯರು ಇದ್ರವ್ರು ಇದ್ರು, ಲಾಹೋರ್ದವರು, ಅವ್ರ ಮೇಲೆ 2 ಮರ್ಡರ್ ಅಟೆಂಪ್ಟ್ ಅದು.
ಹಾ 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 ಹಾ
ಮೂರನೇ ಸಾರಿಗೆ ಕೊನೆಗೆ ಕೊಂದ್ರು ಅವ್ರನ್ನ.
ಪಾಪ. ಅಲ್ಲ, ಅದು ಆವಾಗ
ಆಗ ಗಾಂಧೀಜಿಯವರಂದ್ರು, ಯಾವುದನ್ನ ಕೋರ್ಟ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲೋ ನ್ಯಾಯವನ್ನ, ಅದನ್ನ ಅವ್ರಿಗೆ ಪಡೆಯುವ ಸ್ವಾತಂತ್ರ್ಯ ಇದೆ ಅಂತ ಮತ್ತೊಂದು ಅಗ್ರಲೇಖ ಬರೆದ್ರು ಅದ್ರ ಮೇಲೆ. ಅದು ಅವಾಗ ಹಿಂಗಾಗಿ ಅದು ಶಾಂತ ಆಗಿತ್ತು. ಆ ನಂತರದ ಕಾಲದಲ್ಲಿ ಕೆಲವೊಂದು ಕಮ್ಯುನಿಸ್ಟರು ಅಂಥದ್ದೇ ಮಾತುಗಳನ್ನು ಇಲ್ಲಿವರೆಗೆ ಮಾತಾಡ್ತಾ ಬರ್ತಿದ್ರು. ಅವರಿಗೆ ಸರ್ಕಾರಗಳು ಸೆಕ್ಯೂರಿಟಿ ಕೊಡ್ತಾ ಬಂದು. ನೋಡಿ, ಇದೇ Karnataka ದಲ್ಲಿ ಯಾರ್ಯಾರು ದೇವದೇವತೆಗಳನ್ನ ಕುರಿತು ಕೆಟ್ಟ ಮಾತು ಮಾತಾಡಿದ್ರೋ ಅವ್ರಿಗೆ ಈ ಸರ್ಕಾರಗಳು ಪೂರ್ತಿಯಾಗಿ ಸೆಕ್ಯೂರಿಟಿ ಕೊಟ್ಟು, ಅವ್ರದೇ ಕೃಪಾ ಕಟಾಕ್ಷ.
ಅವ್ರದೇ ಕೃಪಾ ಕಟಾಕ್ಷ.
ಅವರು ಯಾರಾದ್ರೂ ಪ್ರಾಧ್ಯಾಪಕರು ಇರ್ಬೋದು, ಇನ್ಯಾರೋ ಇರ್ಬೋದು,
ಇದ್ದಿದ್ದ ರಾಮ. ಮಧ್ಯಾಹ್ನ ಆದ್ಮೇಲೆ ಸೀತೆಯನ್ನು ಸೇರಿಸ್ಕೊಂಡು ಸೀತೆಗೂ ಮಧು ಮೈರೇಕೆಂಬ ಹೆಂಡವನ್ನ ಕುಡಿಸಿ ಇವನು ಕುಡಿತಿದ್ದ.
ಅಂಥವ್ರಿಗೆಲ್ಲ ಸೆಕ್ಯೂರಿಟಿ ಕೊಟ್ರು.
ಹೌದೌದು, ಗನ್ ಮ್ಯಾನ್ಗಳು ಕೊಟ್ಟಿ.
ಆಮೇಲೆ ಅವೇ ಮಾತುಗಳನ್ನ ಈ lingayat ಧರ್ಮ ಸ್ಥಾಪನೆ ಮಾಡ್ಲಿಕ್ಕೆ ಹೊರಟಂತ ಸ್ವಾಮಿಗಳು ಮಾತಾಡ್ಲಿಕ್ಕೆ ಆರಂಭ ಮಾಡಿದ್ರು.
ಏನು ದೇಶ ಉದ್ಧಾರ ಆಗೋದು ಗುಡಿಯಿಂದನೋ? ಕೊಲ್ಲೂರು ಮೂಕಾಂಬಿಕೆಗೆ ಸೀರೆ ಉಡಿಸಿದ್ರೆ ದೇವರು ತೃಪ್ತಿ ಆಗ್ತಾಳಂತ. Who is Lakshmi? It is Julie Lakshmi.
ನಮ್ಮ ದೇವರ ಗೂಡುಗಳನ್ನು ನೋಡಿದರೆ ಅದು ಒಂದು ಮ್ಯೂಸಿಯಂ ಆಗಿರುತ್ತೆ. ಆ ಮ್ಯೂಸಿಯಂ ಅನ್ನ ತೆಗೆದುಹಾಕಿ.
ಅವಂಗ ಪರಮೇಶ್ವರ ಅಂತಾರ, ಶಿವ ಅಂತಾರ, ಇನ್ನೂ ಭಾಳ ಅದಾವ ಹೆಸರು. ಒಬ್ಬನ ಬರ್ಲಿಲ್ಲ. ಆ ಗಿಡ್ಡ ವೀರಭದ್ರನ್ ಕರ್ಕೊಂಡು ಬಂದವ. ನೀ ಯಾರ್ಲೇ ಮಗನ ಅಂದವ ಶಿವ. ನಾ ಪಾರ್ವತಿ ಮಗ. ಹ, ನನಗ್ ಗುರ್ತಿಲ್ಲ, ನೀ ಹೆಂಗ್ ಹುಟ್ಟಿದ್ಯೋ ಬೋಳಿ ಮಗನ ಅಂದ.
ಹ್ಮ್ ಹ್ಮ್
ಅದರಲ್ಲಿ ಆಮೇಲೆ ಕಮ್ಯುನಿಸ್ಟರು ನೇರವಾಗಿ ಇದರಲ್ಲಿ ಸೇರಿಕೊಂಡು ಅದಕ್ಕೆ ಹೊಂದುವಂಥ ನಾಲ್ಕಾರು ವಚನಗಳನ್ನು ತಂದು ಅವುಗಳನ್ನು ತಿರುವಿ ಆ ಕಡೆ ಈ ಕಡೆ ಮಾಡಿ ಆ ಸಾಂದರ್ಭಿಕ ಮಾತುಗಳನ್ನು ತಗೊಂಡು ಬಂದು ಬಸವಣ್ಣವರೇ ಇದನ್ನೆಲ್ಲ ಮಾಡ್ಲಿಕ್ಕೆ ಹೇಳಿದ್ರು ಅನ್ನುವಂಗ.
ವೇದವೆಂಬುದು ಓದಿನ ಮಾತು, ಶಾಸ್ತ್ರ ಎಂಬುದು ಸುಳ್ಳರ ಸಂತೆ, ಪುರಾಣ ಎಂಬುದು ಪುಂಡರ ಗೋಷ್ಠಿ, ತರ್ಕ ಎಂಬುದು ತಗರ ಹರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ದ್ವೇಷ ಎಂಬುದು ಮೀರಿದನೋ ಅವನಿಗೋ ಕೇಳು.
ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದ್ರು ಅವರು. ಕೈಲಾಸವೆಂಬುದೊಂದು ಹಾಳು ಬೆಟ್ಟ ಕಾಣಿರು, ಅಲ್ಲಿರುವ ಒಬ್ಬ ಶಿವನು ದಡ್ಡ ಕಾಣಿರು, ಅಲ್ಲಿರುವ ಗಣಗಳೆಲ್ಲರೂ ಮೈಗಳ್ಳರು ಕಾಣಿರು, ಬೇಡರಿಗೆ ಕೈಲಾಸ.
ಬಸವಣ್ಣವರು ಸ್ಪಷ್ಟವಾಗಿ ಹೇಳಿದರು, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ. ಮಣ್ಣಿನ ದೇವರು ಯಾವ್ದ್ರಿ? ಸೊಂಡಿ ಗಣಪ. ಗುಡಿಗುಂಡಾರಗಳಿಗೆ ಹೋಗಿ ಅಲ್ಲಿ ದೇವರನ್ನ ಹುಡುಕ್ಯಾಡಕ್ ಹೋದ್ರೆ ಏನದ ಅಲ್ಲಿ? ಏನೂ ಇಲ್ಲ.
ಬಸವಣ್ಣವರೇ ಟೀಕಾ ಮಾಡಿದ್ರು ಅಂದ್ರೆ ಆ ವಚನಗಳಲ್ಲಿ ಅಥವಾ ಆ ಮಾತುಗಳಲ್ಲಿ ಇರೋದು 1%, ಇವ್ರು ತಮ್ಮ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಬಸವಣ್ಣವ್ರ ಹೆಸರಲ್ಲೇ
ಹೆಸರಲ್ಲಿ
ಸಮಾಜದಲ್ಲಿ ಪಸರಿಸ್ಲಿಕ್ಕೆ ಆರಂಭ ಮಾಡಿದರು. ಅದು ತುಂಬಾ ಅತಿರೇಕ ಆಯ್ತು. ಆವಾಗ ನಾನು ಇವ್ರಿಗೆ
ಹೇಳಿರ್ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ. ಏನು ಹೇಳಿದ್ರು? ದೇವ್ರ ಗುಡ್ಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾಗ ದೇವ್ರೆಲ್ಲ ಗೊಳೆ ಮಾಡಿ ಹೊಳ್ಯಾಗ ಹಾಕ್ರಿ. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನು ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪ basava ಸಂಸ್ಕೃತಿ ಅಭಿಯಾನ, ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳಿರ್ ನಾನೇ ಹೇಳ್ಬೇಕು ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ.